ಹಲೋ ನಮಸ್ತೆ, welcome back to my YouTube channel. ತುಂಬ ವರ್ಷಗಳ ನಂತರ ನಮ್ಮನೆ ಗಾರ್ಡನ್ನಲ್ಲಿರುವಂತಹ ಲಿಂಬು ಗಿಡದಲ್ಲಿ ಕಾಯಿ ಬಿಡ್ತಾ ಇದೆ. ತುಂಬ ವರ್ಷ ಆಯಿತು, 4-5 ವರ್ಷ ಆಯಿತು. ಇದಕ್ಕೆ ಕಾಯಿ ಬಿಡೋದಿಲ್ವಾ ಅಂತ ಅನುಮಾನ ಇತ್ತು. ಹಾಗೆಯೇ ಹಿಂದೊಮ್ಮೆ ವಿಡಿಯೋದಲ್ಲಿ ನಾನು ಹೇಳಿರೋ ಹಾಗೆ ದಾಳಿಂಬೆ ಗಿಡಕ್ಕೆ ಕಬ್ಬಿಣದ ಮೊಳೆಯನ್ನು ಹೊಡೆದಿಟ್ಟಿದ್ದೆ, ಅದಕ್ಕೆ ಕಾಯಿ ಬಿಟ್ಟಿತ್ತು. ಅದೇ ರೀತಿಯಲ್ಲಿ ನಾನು ಲಿಂಬು ಗಿಡಕ್ಕೂ ಸಹ ಮೊಳೆಯನ್ನು ಹೊಡೆದಿಟ್ಟಿದ್ದೆ. ಸುಮಾರು ದಿನಗಳಿಂದ ತುಂಬಾ ಕಾಯಿ ಬಿಡ್ತಾ ಇದೆ, ಹೂವು ಬಿಡ್ತಾ ಇದೆ. ಇದು ನಮ್ಮ ಫ್ಯಾಮಿಲಿಗೆ ಆಗಿ ಹೆಚ್ಚಾಗ್ತಾ ಇದೆ ಲಿಂಬು ಹಣ್ಣು. ನಾನು ಇದನ್ನು ಉಪ್ಪಲ್ಲಿ ಸಹ ಹಾಕಿ ಶೇಖರಿಸಿ ಇಟ್ಟಿದ್ದೇನೆ. ನೀವಿಲ್ಲಿ ವಿಡಿಯೋದಲ್ಲಿ ನೋಡ್ತಿರೋ ಹಾಗೆ ಲಿಂಬು ಗಿಡ ಅನ್ನೋದು ಮರದ ಥರ ಬೆಳೆದಿದೆ. ಯಾವ ರೀತಿ ಬೆಳೆದಿದೆ ಅಂತ ನೋಡಿ, ತುಂಬಾ ದೊಡ್ಡದಾಗಿ ಬೆಳೆದಿದೆ, ತುಂಬಾ ಕಾಯಿ ಸಹಿತ ಇದೆ. ಇದನ್ನು ನಾನು ಇವತ್ತು ಹಾರ್ವೆಸ್ಟ್ ಮಾಡಿದ್ದೇನೆ. ಹೂವನ್ನು ಬಿಟ್ಕೊಳ್ತಾ ಇದೆ ಗಿಡದಲ್ಲಿ, ಪುಟ್ ಪುಟ್ಟ ಕಾಯಿ ಸಹಿತ ಇದೆ, ಹಣ್ಣಾಗ್ತಾ ಇದೆ. ತುಂಬ ಲೇಟಾಗಿ ಕಾಯಿ ಬಿಟ್ಟರು ಸಹ ತುಂಬಾ ಭಾಳ ಬರ್ತಾ ಇದೆ. ತುಂಬ ಖುಷಿ ಆಯಿತು. ಬಹಳ ದಿನಗಳ ನಂತರ ಲಿಂಬು ಹಣ್ಣು ನಮ್ಮ ಫ್ಯಾಮಿಲಿಗೆ ಸಾಕಾಗುವಷ್ಟು ಆಗ್ತಾ ಇದೆ. ಗಿಡ ತುಂಬ ಮುಳ್ಳು, ಕಾಯಿ ಸಹಿತ ಬಿಡ್ತಾ ಇಲ್ಲ. ಇದನ್ನು ಪೂರ್ತಿಯಾಗಿ ಕಟ್ ಮಾಡಿಬಿಡೋಣ, ತುಂಬಾ ಜಾಗ ತಿಂತಾ ಇದೆ ಅನ್ನೋ ಕಾರಣದಿಂದ ನಾವು ಇದನ್ನು ಕಟ್ ಮಾಡಬೇಕು ಅಂತ ತುಂಬ ಸಲ ಯೋಚನೆ ಮಾಡಿದ್ವಿ. ಆದರೂ ಇದೊಂದು ವರ್ಷ ವೇಟ್ ಮಾಡೋಣ ಅಂತ 2-3 ವರ್ಷದಿಂದ ವೇಟ್ ಮಾಡಿ ಮಾಡಿ ಇವಾಗ ಕಾಯಿ ಬಿಡ್ತಾ ಇದೆ. ಇಷ್ಟು ದಿನ ನಾವು ಕಾದಿದ್ದಕ್ಕೂ ಸಾರ್ಥಕ ಆಯಿತು. ಇದು ಬೀಜದಿಂದ ಬಂದಿರೋ ಗಿಡ ಆದ್ರಿಂದನೂ ಲೇಟ್ ಆಗಿರ್ಬೋದು. ಮತ್ತೆ ಏನಂತಂದರೆ ಇದಕ್ಕೆ ಎರಡು ಕಡೆಯಿಂದ ಕಾಂಪೌಂಡು ಒತ್ತಿಗೆ ಆಗಿಬಿಟ್ಟದೆ. ಇದನ್ನು ನೆಡಬೇಕಾದ್ರೆ ಸ್ವಲ್ಪ ದೂರ ಕಂಡಿತ್ತು. ಇದು ಬೆಳೀತಾ ಬೆಳೀತಾ ದೊಡ್ಡದಾಗಿಬಿಡ್ತಲ್ಲ, ಇದ್ರ ಮೇಲೆ ಚೆನ್ನಾಗಿ ಬಿಸಿಲೇನೆ ತಾಗ್ತಾ ಇರಲಿಲ್ಲ. ಮತ್ತು ಇದ್ರ ಮೇಲ್ಗಡೆ ಸಿಂಟೆಕ್ಸ್ ಸಹಿತ ಬಂದಿದೆ. ಹಾಗಾಗಿ ಏನೋ ತುಂಬ ಲೇಟ್ ಆಯಿತು ಅನಿಸ್ತಾ ಇದೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಲಿಂಬು ಅಂತ. ಹಾಗೆಯೇ ರಸ ಸಹಿತ ತುಂಬಾ ಇದೆ. ಹಣ್ಣು ಗಿಡದಲ್ಲಿ ಕಲರ್ ಬಂದಮೇಲೆ ನಾನು ತೆಗೆಯೋದು. ನಮ್ಮನೆ ಗಾರ್ಡನ್ನಲ್ಲೇ ಬೆಳೆದಿರುವಂತಹ ಲಿಂಬು ಹಣ್ಣನ್ನು ಬಳಸ್ಕೊಂಡು ನಾನು ಉಪ್ಪಿನಕಾಯಿ ಸಹಿತ ಮಾಡಿದ್ದೇನೆ. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೇನೆ. ಹಾಗೆಯೇ ನನ್ನ ವೀಡಿಯೋನ ನೋಡ್ತಿರೋರು ಒಮ್ಮೆ ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬಾಯ್.